ನವರ ಕುಟುಂಬದವ್ರ ಈ ಕಡೆಯಿಂದ ನಾವು ಟಿ ಎಸ್ ನಾಗೇನಹಳ್ಳಿ ದೊಡ್ಡಬಳ್ಳಾಪುರ ಘಾಟಿ ಜಾತ್ರೆನಲ್ಲಿ ಕೊಂಡ್ಕೊಂಡಿದ್ದೀರಿ ನಾಲ್ಕು ಲಕ್ಷದ ಒಂದ್ ಸಾವಿರಕ್ಕೆ. ನಾವು ಮಧ್ಯಾಹ್ನ ಬಂದು ಓರಿನ ಈಚೆ ಬಿಡ್ಸಕ್ ಆಗಿಲ್ಲ, ತುಂಬಾ ಜನ ಇತ್ತು. ಈಗ ನೈಟ್ ಅಲ್ಲಿ ಕೊಂಡ್ಕೊಂಡಿದ್ದೀರಿ. ಆಮೇಲೆ ಈ ಕುಟುಂಬದ ಬಗ್ಗೆ ಒಂದ್ ಹೇಳ್ಬೇಕೇನಂತಂದ್ರೆ, ಆ, ಪಾಪ ವ್ಯಾಪಾರ ಕೂತಾಗ ಅವರು ದೂಸರ ಮಾತು ಮಾತಾಡಿಲ್ಲ, ಅಣ್ಣವ್ರು ಅಷ್ಟೇ ಗೌರವ ಕೊಟ್ರು ಅವ್ರ ಮಕ್ಳೆಲ್ಲಾನು. ನಾವ್ ಯಾವ್ದನ ಒಂದ್ ಎತ್ತು ಕೊಂಡ್ಕೊಳಕ್ ಹೋದ್ರೆ ಮನೆಯಲ್ಲಿರೋರು ಎಲ್ರೂ ಬರ್ತಾರೆ ವ್ಯಾಪಾರಕ್ಕೆ, ಆಹ ನಾನ್ ಕೊಡಲ್ಲ ನಾನ್ ಮಾಡಲ್ಲ ಅಂತ. ಪಾಪ ಹೆಣ್ಮಕ್ಳು ಮನೆಗೆ ಹೋಗಿದ್ರ, ನಾವು ವ್ಯಾಪಾರಕ್ಕೆ ಬಂದಿದ್ರ ಅನ್ಬಿಟ್ಟು ಮತ್ತೆ ವಾಪಸ್ ಬಂದವ್ರೆ. ನೋಡ್ರಿ, ಈ ರೀತಿ ಇರ್ಬೇಕು ಸ್ಪಿರಿಟ್ ಮನೆಯಲ್ಲಿ ಎಲ್ರು. ವ್ಯವಸಾಯ ಮನೆ ಮಕ್ಕಳು ಸಾಯ ಅಂದ್ರೆ ಎದುರು ಬಿದ್ದು ಸಾಯಿರಿ ಅಂತಲ್ಲ, ಮನೆ ಮಕ್ಳೆಲ್ರು ಸಾಯ ಅನ್ನೋ ಪದದ ಅರ್ಥ ಎರಡೈತೆ. ಒಂದು ಕಷ್ಟ ಬೀಳೋದು. ಇವಾಗ ನಾವ್ ಅಂತೀರಿ ಯಾರನ್ನ ಏನೋ ಈ ಸಾವು ಸಾಯ್ತಾನೆ ನನ್ ಮಗನಿರೋ ನೋಪನು ಅಂತ. ನಿಜನಾ? ಸಾಯ ಅನ್ನೋ ಪದದ ಅರ್ಥ ಏನ್ ಹೇಳ್ರಿ, ಕಷ್ಟ ಬೀಳ್ಬೇಕು. ಹಂಗೆ ಮನೆ ಮಕ್ಳು ಎಲ್ರು ಕಷ್ಟ ಬಿದ್ರೇನೆ ಅದು ಯಶಸ್ ಬರೋದು. ಇವತ್ ನಾನು ಈ ಕುಟುಂಬದಲ್ಲಿ ನಾನು ಅದನ್ನ ನೋಡ್ತಾ ಇದ್ದೀನಿ, ದೊಡ್ಡಪ್ಪ ಚಿಕ್ಕಪ್ಪ.